ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿಯ ಒಳಗಡೆ ನಡೀತಾ ಇರುವಂಥ ಅನಧಿಕೃತ ಮಸೀದಿಯನ್ನು ತೆರವುಗೊಳಿಸಬೇಕು ಹಾಗೂ ಆ ಯಾವ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕೆಡವಿ ಹಾಕಿ ಅಲ್ಲಿ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿದಂಥ ಟಿಪ್ಪು ಸುಲ್ತಾನನ ಕಾಲದಲ್ಲಿ ಮಸೀದಿ ನಿರ್ಮಾಣ ಆಗಿತ್ತು, ಅದನ್ನು ವಾಪಸ್ ಹಿಂದೂಗಳಿಗೆ ಮರಳಿ ಕೊಡಬೇಕು ಅನ್ನುವಂಥ ಒತ್ತಾಯದೊಂದಿಗೆ ಒಟ್ಟು ಎರಡು PILಗಳನ್ನು ಹೈಕೋರ್ಟ್ನಲ್ಲಿ ನಾವು ಹಾಕಿದ್ವಿ. ಮೊದಲನೇದು ಅಡಿಗರ ಅವರ ನೇತೃತ್ವದಲ್ಲಿ ಒಂದು PIL. ಅದರ ಒಂದು ಮನವಿಯ ಏನಪ್ಪ ಇತ್ತು ಅಂತ ಹೇಳಿದ್ರೆ, ಯಾವುದೇ ಪಾರಂಪರಿಕ ಕಟ್ಟಡದ ಒಳಗಡೆ ಕೇಂದ್ರ ಸರ್ಕಾರದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಡಿಯಲ್ಲಿ ಬರುವಂತಹ ಪಾರಂಪರಿಕ ಕಟ್ಟಡ, ಸರ್ಕಾರ ಪ್ರತಿ ತಿಂಗಳು ಅದಕ್ಕೊಂದು ಸುಮಾರು 8 ಲಕ್ಷ ರೂಪಾಯಿನ ಖರ್ಚು ಮಾಡ್ತಾ ಇದೆ. ಯಾವುದೇ ಪಾರಂಪರಿಕ ಕಟ್ಟಡದ ಒಳಗಡೆ ಅನಧಿಕೃತ ವ್ಯಕ್ತಿಗಳು ಅಥವಾ ಯಾವುದೇ ಚಟುವಟಿಕೆಗಳು ಮಾಡುವಾಗಿಲ್ಲ, ಹೊರಗಿನ ವ್ಯಕ್ತಿಗಳಲ್ಲಿ ಉಳಿಯುವಾಗಿಲ್ಲ, ಅದನ್ನು ವಿರೂಪಗೊಳಿಸುವಾಗಿಲ್ಲ, ಅದು ಶಿಕ್ಷಾರ್ಹ ಅಪರಾಧ. ಆದರೆ ಕಳೆದ 40 ವರ್ಷಗಳಿಂದ ಅಲ್ಲಿ ಅಕ್ರಮವಾಗಿ ಮದ್ರಸ ನಡೀತಾ ಇದೆ. ಸುಮಾರು 50-60 ಮಕ್ಕಳು ಅಲ್ಲಿ ಅರಬಿಕ್ ಪಾಠವನ್ನು ಕಲಿತಾ ಇದ್ದಾರೆ. ಪ್ರತಿನಿತ್ಯ ಆ ಕಂಬಗಳನ್ನು ಕಲ್ಲಿನಿಂದ ಕೆತ್ತಿ ಕೆತ್ತಿ ವಿಕೃತಗೊಳಿಸ್ತಾ ಇದ್ದಾರೆ. ಇದೆಲ್ಲವನ್ನು ನೋಡಿಕೊಂಡು ಜಿಲ್ಲಾ ಆಡಳಿತ ಮತ್ತು ಪ್ರಾಚ್ಯವಸ್ತು ಇಲಾಖೆ ಕಣ್ಣು ಮುಚ್ಚಿ ಕುಳಿತಿತ್ತು. ಹಾಗಾಗಿ ಅವರನ್ನು ತೆರವುಗೊಳಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಹೈಕೋರ್ಟ್ನಲ್ಲಿ ಹಾಕಿತ್ತು. ಅದರ ವಿಚಾರಣೆ ಒಂದು ಎರಡು ಮೂರು ಬಾರಿ ನಡೆದು, ಮೊನ್ನೆ ವಿಚಾರಣೆಯಲ್ಲಿ ಕೇಂದ್ರ ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟವಾಗಿ ಕೋರ್ಟಿಗೆ ತಿಳಿಸಿದೆ. ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂಥ ಈ ಪಾರಂಪರಿಕ ಕಟ್ಟಡದ ಒಳಗಡೆ ಜಿಲ್ಲಾ ಆಡಳಿತ ಇಂಥ ಒಂದು ಅಕ್ರಮ ನಡೀತಾ ಇದ್ರೂ ಕೂಡ ಕಣ್ಣು ಮುಚ್ಚಿ ಕುಳಿತಿದೆ. ಹಾಗಾಗಿ ಇದನ್ನು ತೆರವುಗೊಳಿಸಬೇಕು, ಅಕ್ರಮ ಮದ್ರಸವನ್ನು ತೆರವುಗೊಳಿಸಬೇಕು ಅನ್ನುವಂಥ ತನ್ನ ಸ್ಪಷ್ಟವಾದ ನಿಲುವನ್ನು ಇವತ್ತು ಹೈಕೋರ್ಟಿಗೆ ಕೇಂದ್ರ ಸರ್ಕಾರ ಸಲ್ಲಿಸಿದೆ, ಅಫಿಡವಿಟ್ ಅನ್ನು ಸಲ್ಲಿಸಿದೆ. ನಾಳೆ ಅದರ ವಿಚಾರಣೆ ಇದೆ. ನಮಗೆಲ್ಲರಿಗೂ ವಿಶ್ವಾಸ ಇದೆ, ನಮಗೆ ಅಲ್ಲಿ ನಡೀತಾ ಇರುವಂಥ ಅಕ್ರಮ ಮಸೀದಿಯನ್ನು ತೆರವುಗೊಳಿಸಲಿಕ್ಕೆ ಕೋರ್ಟ್ ಆದೇಶ ಕೊಡುತ್ತೆ ಅಂತೇಳಿ. ಹಾಗೆ ಇನ್ನೊಂದು PIL, ಅದು ಇಡೀ ಆ ಜಾಗವನ್ನು ಸರ್ವೆ ಮಾಡಬೇಕು. ಅದು ಹಿಂದೆ ಅದು ಹನುಮಂತನ ದೇವಾಲಯ ಆಗಿತ್ತು. ಆ ದೇವಾಲಯವನ್ನು ಮರಳಿ ವಾಪಸ್ ಹಿಂದೂಗಳಿಗೆ ಕೊಡಬೇಕು ಅನ್ನುವಂಥ ಮನವಿಯನ್ನು ಹಾಕಿದ್ವಿ. ಅದರ ವಿಚಾರಣೆ ಇದೇ ತಿಂಗಳು 26ಕ್ಕಿದೆ. ನಮಗೆಲ್ಲರಿಗೂ ವಿಶ್ವಾಸ ಇದೆ, ವಾಪಸ್ ಆ ಯಾವ ವೈಭವವಾದಂಥ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು, ಅದು ಮರಳಿ ಅಲ್ಲಿ ಸ್ಥಾಪಿತವಾಗುತ್ತೆ. ಹೈಕೋರ್ಟಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ ಅನ್ನುವಂಥ ಒಂದು ವಿಶ್ವಾಸ ಬಜರಂಗ ಸೇನೆಯ ಮತ್ತು ಎಲ್ಲ ಸಮಸ್ತ ಕಾರ್ಯಕರ್ತರಲ್ಲೂ ಇದೆ.